ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಮಾಡಲಾಯಿತು. ಇಂಡಿ ಪಟ್ಟಣದ ಮಿನಿ ವಿಧಾನಸೌಧದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಉಪವಿಭಾಗ ಅಧಿಕಾರಿ ಅಬಿದ್ ಗದ್ಯಾಳ್ ಅವರ ಅಧ್ಯಕ್ಷತೆಯಲ್ಲಿ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ನೂರ ಹದಿನೇಳನೇ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ತಹಶೀಲ್ದಾರರಾದ ಮಂಜುಳಾ ನಾಯಕ್, ಉಪ ಪ್ರಧಾನಿ ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಫೋಟೋ ಪೂಜೆಯನ್ನು ನೆರವೇರಿಸಿದರು. ಚುನಾವಣೆಯ ನೀತಿ ಸಂಹಿತೆ ಇರುವುದರಿಂದ ಜಯಂತಿಯನ್ನು ಸಾಂಕೇತಿಕವಾಗಿ, ಸರಳವಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಜಯಂತಿಯಲ್ಲಿ ವಿವಿಧ ಇಲಾಖೆ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಅಬಿದ್ ಗಳ್ಯಾದವರು ಮಾತನಾಡಿದರು. ವರದಿ ಲಾಲ್ ಸಿಂಗ್ ರಾಠೋಡ್, suddi nine TV, Indi.
ಇವಾಗ ನೋಡು.
ಏಳನೇ ಜಯಂತಿಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಜಯಂತಿ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಶುಭಾಶಯಗಳನ್ನು ಕೋರ್ತಾ, ಈಗಾಗಲೇ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಎಲ್ಲ ಕಾರ್ಯಕ್ರಮಗಳನ್ನು, ಸರ್ಕಾರಿ ಕಾರ್ಯಕ್ರಮಗಳನ್ನು ನಾವು ಬಹಳ ಸಂಕ್ಷಿಪ್ತವಾಗಿ ಮಾಡ್ತಾ ಇದ್ದೀವಿ. ಅದರ ಒಂದು ಪ್ರಸಂಗದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಪ್ರತಿ ಸಾರಿ ಏನು ವಿಜೃಂಭಣೆ ಮಾಡ್ತೀನಿ ಮಾಡ್ತಿದ್ವಿ, ಆ ವಿಜೃಂಭಣೆ ಇಲ್ಲದೆ ಒಂದು ಸರಳವಾಗಿ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವ್ರ ಬಗ್ಗೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹೇಳಿದರು ನಿಮಗೆ, ಹಸಿರು ಕ್ರಾಂತಿಯ ಏನು ಹರಿಕಾರರು ಅಂತ. ನಮ್ಮ ದೇಶ ಒಂದು ಸಮಯದಲ್ಲಿ ಆಹಾರಕ್ಕಾಗಿ ಎಷ್ಟು ಪರಿತಪಿಸುವಂತಹ ಪರಿಸ್ಥಿತಿ ಇತ್ತು ಅಂತಂದರೆ, ಸ್ವತಃ ಪ್ರಧಾನಿಯವರು, ಆಗಿನ ಪ್ರಧಾನಿಯವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಮಗೆ ವಾರದಲ್ಲಿ ಒಂದ್ಸರಿ ಉಪವಾಸ ಮಾಡ್ಲಿಕ್ಕೆ ಹೇಳಿದ್ರು. ಅಂದರೆ ಅಂಥ ಒಂದು ಆಹಾರದ ಶಾರ್ಟೇಜ್ ಇತ್ತು. ಅಂಥ ಶಾರ್ಟೇಜ್ ಇರುವಂಥ ಸಂದರ್ಭದಲ್ಲಿ ನಮ್ಮ ಒಂದು ದೇಶವನ್ನು ಫುಡ್ ಸರ್ಪ್ಲಸ್ ಕಂಟ್ರಿ, ಅಂದರೆ ಆಹಾರ ನಮ್ಮಲ್ಲಿ ಮತ್ತೆ ಹೆಚ್ಚು ಉಳಿದು ನಾವು ಆಹಾರವನ್ನು ಬೇರೆ ಕಡೆ ರಫ್ತು ಮಾಡುವಂಥ ಆಗ್ಬೇಕಾಗಿತ್ತಂದ್ರೆ ನಮ್ಮಲ್ಲಿರುವಂಥ ಎಲ್ಲ ಒಂದು ಭೂಮಿಯ ಒಂದು ಸದ್ಬಳಕೆ ಮಾಡ್ಕೋಬೇಕು. ಭೂಮಿ ಇಳುವರಿ ಕೊಡುವಂಥ ಭೂಮಿಯನ್ನು ರೈತರಿಗೆ ಕೊಟ್ಟು ಅದರಿಂದ ಹೆಚ್ಚಿನ ಇಳುವರಿ ಪ್ರಮಾಣದ ಒಂದು ಬೆಳೆಯನ್ನು ಬೆಳೆಯುವಂಥ ಪದ್ಧತಿಯನ್ನು ನಾವು ಅನುಸರಿಸಬೇಕಾಗಿದೆ. ಅಂಥ ಒಂದು ಕಾರ್ಯಕ್ರಮದ ಭಾಗವಾಗಿ ಒಂದು ಹಸಿರು ಕ್ರಾಂತಿಯನ್ನು ಮಾಡಲಾಯಿತು. ಅದು ನಮ್ಮ ದೇಶಕ್ಕೆ ಅತ್ಯಂತ ದೊಡ್ಡ ಒಂದು ಬೂಸ್ಟರ್ ಕೊಟ್ಟಂಥದ್ದು. ಈ ಸದ್ಯ ನಮ್ಮ ದೇಶ ಹೇಳ್ತೀವಲ್ಲ ನಾವು, ಬಹಳಷ್ಟು ಕ್ಷೇತ್ರಗಳಲ್ಲಿ ನಂಬರ್ ಒಂದಲ್ಲಿದೆ.
ಆಹಾರದಂತೂ ನಮ್ಮಲ್ಲಿ ಯಾವುದೇ ರೀತಿ ಕೊರತೆ ಇಲ್ಲ. ನಾವು ಈಗಾಗಲೇ ಫುಡ್ ಸರ್ಪ್ಲಸ್ ಕಂಟ್ರಿ ಆಗಿದ್ದೀವಿ. ಪ್ಲಸ್ ಬಹಳಷ್ಟು ಆಹಾರ ಉತ್ಪಾದನೆಯಲ್ಲಿ, ಎಕ್ಸಾಂಪಲ್ ಗೋಧಿ ಆಗಲಿ, ಅಕ್ಕಿ ಆಗಲಿ, ಮತ್ತು ಮಿಲ್ಕ್ ಆಗಲಿ, ಪ್ರತಿಯೊಂದು ಬಹಳಷ್ಟು ಆಹಾರಗಳಲ್ಲಿ ಉತ್ಪಾದನೆಯಲ್ಲಿ ನಾವು starting first, second, first, second, third ರ್ಯಾಂಕಲ್ಲಿ ಇದ್ದೀವಿ. ಇಂಥ ಒಂದು ಕೆಲಸ ಆಗಲಿಕ್ಕೆ ಕಾರಣವಾಗಿರುವಂಥದ್ದು ನಮ್ಮ ಹಿರಿಯ ನೇತಾರರುಗಳು ಎಲ್ಲರೂ, ಹಿರಿಯ ಧುರೀಣರು ಎಲ್ಲರೂ ಒಂದು ಮುಂದೆ ಏನು ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಒಳ್ಳೆ ಪ್ಲ್ಯಾನಿಂಗ್ ಮಾಡಿ ನಮ್ಮನ್ನು ಕೊಟ್ಟು ಅದನ್ನು ಅಭಿವೃದ್ಧಿಯನ್ನು ಮಾಡಿರುವಂಥ ಕೆಲಸ. ಅಂಥ ಮಹಾನ್ ನಾಯಕರನ್ನು ನಾವು ಇವತ್ತು ನೆನೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾರಾದರೂ ನಾವು ಯಾವುದೇ ರಾಜಕೀಯ ಒಬ್ಬರ ಧುರೀಣರು ಅಥವಾ ಹಿರಿಯರನ್ನು, ಮುತ್ಸದ್ದಿಗಳನ್ನು, ಇವರು ಇಡೀ ಇಡೀ ಸಮಾಜದ ಆಸ್ತಿ, ಇಡೀ ದೇಶದ ಆಸ್ತಿ, ಇವರೆಲ್ಲರಿಗೂ ಸಂಬಂಧಿಸಿದವರು, ಎಲ್ಲರಿಗೂ ಬೇಕಾದವರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಡಾಕ್ಟರ್ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯವನ್ನು ಕೋರ್ತಾ ಈಗ ಪೂಜಾ ಕಾರ್ಯಕ್ರಮವನ್ನು ತಹಸೀಲ್ದಾರ್ ಅವರು ನಿರ್ವಹಿಸಿಕೊಡ್ತಾರೆ.
ಬಾಬು ಜಗಜೀವನ್ ರಾಮ್ರವರ ಒಂದುನೂರ ಹದಿನೇಳನೇ ಜನ್ಮ ದಿನಾಚರಣೆ. ಈಗಾಗಲೇ ಅವರು ಹುಟ್ಟಿ ಒಂದುನೂರ ಹದಿನಾರು ವರ್ಷಗಳು ಗತಿಸಿ ಹೋಗಿವೆ. ಇಂತಹ ಒಬ್ಬ ದೇಶದ ಮಹಾನ್ ನಾಯಕರಾಗಿ, ಈ ದೇಶದ ಹಸಿರು ಕ್ರಾಂತಿಯ ಹರಿಕಾರರಾಗಿ, ಈ ದೇಶದ ಉಪ ಪ್ರಧಾನಿಗಳಾಗಿ ಕಾರ್ಯನಿರ್ವಹಿಸಿ ದೇಶಕ್ಕಾಗಿ ಹಾಗೂ ಈ ದೇಶದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗ ಹಾಗೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನರಿಗಾಗಿ ತಮ್ಮದೇ ಆದಂಥ ಕಾಣಿಕೆಗಳನ್ನು ಕೊಟ್ಟು ಕೊಟ್ಟಿರುವಂಥ ಮಹಾನ್ ನಾಯಕರ ಜನ್ಮದಿನ ಆಚರಣೆ. ನಿಜವಾಗ್ಲೂ ನಾವು ಇವತ್ತು ಚುನಾವಣಾ ಅಧಿನಿಯಮ ಇರುವುದರಿಂದ, ಚುನಾವಣಾ ನೀತಿ ಸಂಹಿತೆಗಳ ಇರುವುದರಿಂದ ನಾವು ವಿಜೃಂಭಣೆಯನ್ನು ಮಾಡದೆ ಕೇವಲ ಸಾಂಕೇತಿಕವಾಗಿ ಅರ್ಥಪೂರ್ಣವಾಗಿ ಮಹಾನರ ಜಯಂತಿಯನ್ನು ನಾವು ಇವತ್ತು ತಾಲೂಕು ಆಡಳಿತದಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಇಲಾಖೆಯ ಹಿರಿಯ ಕಿರಿಯ ಅಧಿಕಾರಿಗಳಿಗೆ ನಾನು ಉಪವಿಭಾಗಾಧಿಕಾರಿಗಳ ಪರವಾಗಿ, ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಪತ್ರಿಕಾ ಮಾಧ್ಯಮದವರು ಇರ್ಬೋದು.